ಎಲ್ರಿಗೂ ನಮಸ್ಕಾರ. ಇವತ್ತಿನ ವ್ಲಾಗಲ್ಲಿ ನಾನು ದಿಢೀರಂತ darmasthala ಕ್ಕೆ ಮಂಜುನಾಥ ಸ್ವಾಮಿ ನೋಡೋದಕ್ಕೆ ಹೋಗ್ತಾ ಇದ್ದೀನಿ. ಕಾರಣ ಏನಂತಂದ್ರೆ, ಗಂಗಾ ರಜಾ ಇತ್ತು ಅಂತೇಳಿ ಶನಿವಾರ ಭಾನುವಾರ ಫ್ಯಾಮಿಲಿ trip ಹೋಗ್ತಾ ಇದ್ರು. ಆಂಟಿ ಬರ್ತೀರಾ, ಫ್ರೀ ಇದ್ರೆ darmasthala ಕ್ಕೆ ಹೋಗಿ ಬರೋಣ ಅಂತ ಕರೆದಿದ್ದಾರೆ. ನಿಜವಾಗ್ಲೂ ನನಗೆ ಟೈಮ್ ಫ್ರೀನೇ ಇಲ್ಲ, ಅಷ್ಟು ನಾನು ಅಂದ್ಕೊಂಡಿರ್ಲಿಲ್ಲ ಇವತ್ತು ಹೊರಡೋದು ಅಂತ ಹೇಳಿ. ನನಗೆ ಅವಳು ನಿನ್ನೆ ಹೇಳಿದ್ದು, ನಿನ್ನೆ ಬರ್ತೀರಾ ನಾವು ಹೊರಟಿದ್ದೀವಿ ಅಂತ ಅಂದು. ನಾನು ಕೂಡ ದಿಢೀರಂತ ಹೊರಟಿದ್ದೀನಿ. ವಿಡಿಯೋ ಮಾಡೋದು ಬೇಡ ಅಂತ ಅಂದ್ಕೊಂಡಿದ್ದೀನಿ. ಯಾಕೆ ಅಂತ ಅಂದರೆ ತುಂಬ ಓಡಾಡಿ ಮತ್ತು ಕೆಲ್ಸಗಳ ಮಧ್ಯ ಸುಸ್ತಾಗಿದೆ. ಅದಕ್ಕೋಸ್ಕರ ನೋಡೋಣ ಎಷ್ಟಾಗುತ್ತೋ ಅಷ್ಟು. ಯಾಕೆಂದರೆ ಈ ವಿಡಿಯೋ ಮಾಡಿ ರೂಢಿಯಾಗಿರೋದ್ರಿಂದ ಇಲ್ಲಿಂದ ಮಾಡ್ಕೊಂಡು ಹೊರಡ್ತಾ ಇದ್ದೀನಿ. ಎಷ್ಟಾಗುತ್ತೋ ಅಷ್ಟು ನಿಮ್ಮ ಜೊತೆ ವಿಡಿಯೋನ ಶೇರ್ ಮಾಡೋಣ ಅಂತಲೂ ಕೂಡ ಅಂದ್ಕೊಂಡಿದ್ದೀನಿ. ಅದಕ್ಕೂ ಮುಂಚೆ ನಾನು darmasthala ಕ್ಕೆ ಹೋಗಿ ಅಲ್ಲಿ ಹೇಗೆಲ್ಲ ದೇವರ ದರ್ಶನ ಆಯಿತು ಅನ್ನೋದನ್ನ ಆದಷ್ಟು ವಿಡಿಯೋಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲನ್ನು ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋಕ್ಕೆ ಸಬ್ಸ್ಕ್ರೈಬ್ ಆಗಿ, ಹಾಗೆ ವಿಡಿಯೋನ ನನ್ನ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ ಶೇರ್ ಮಾಡಿ, ವಿಡಿಯೋಕ್ಕೊಂದು ಲೈಕ್ ಕೊಡಿ. ಬನ್ನಿ ಇವಾಗ ಹೊರಡೋಣ.
ನಾನು ಎಲ್ಲಿಂದ ಯಾರ್ಯಾರು ಹೊರಟ್ವಿ ಅನ್ನೋದನ್ನ ಹೇಳ್ಬಿಡ್ತೀನಿ. ನೋಡಿ, ನಮ್ಮನೆಯವರು ಕೂಡ ರೆಡಿಯಾಗಿ ಬಂದರು. ಇವಾಗ ಬಸ್ ಹೊರಡ್ತಾ ಇರೋದೊಂದು ತಿಪ್ಟೂರ್ ಹತ್ರ ಮಾದಿಹಳ್ಳಿಯಿಂದ. ಅಲ್ಲಿಗೆ ಯಾಕೆ ಅಂತಲ್ಲ, ಗೀತಾ ಅವರ ತವ್ರ ಮನೆ ಅಥವಾ ಗಂಗಾ ಅವರ ಅಜ್ಜಿ ಮನೆ ಮಾದಿಹಳ್ಳಿ, ಅವ್ರ ಫ್ಯಾಮಿಲಿ ಪೂರ್ತಿ ಹೋಗ್ತಾ ಇರೋದು. ಅದಕ್ಕೋಸ್ಕರ ನಾವು ಕೂಡ ಸಂಜೆ 5 ಗಂಟೆಗೆಲ್ಲ ಹೊರಟು ಮಾದಿಹಳ್ಳಿ ತಲುಪಿದ್ವಿ. ಅಲ್ಲಿಂದ ಎಲ್ಲರೂ ಕೂಡ ಟಿಟಿಲಿ, ಅಂದರೆ 23 ಜನ ಹೋಗ್ತಕ್ಕಂಥ ಟಿಟಿಲಿ ಎಲ್ಲರೂ ಹೊರಟ್ವಿ. ನೋಡಿ, ಮನು, ಗೀತನ್ ತಂಗಿ, ತಂಗಿ ಮಗ, ಜ್ಯೋತಿ, ಜೀವನ್, ಹಾಗೆ ಜೀವನ್ ಅವರ ಅಪ್ಪ ಅಮ್ಮ, ಮತ್ತು ಇನ್ನು ಗೀತಾ ಅವರ ಚಿಕ್ಕಪ್ಪ ಚಿಕ್ಕಮ್ಮ, ಇನ್ನೊಂದಿಬ್ಬರು ಎಲ್ಲರೂ ಸೇರಿಕೊಂಡು ಹೊರಡ್ತಾ ಇದ್ದೀವಿ. ಜರ್ನಿ ಚೆನ್ನಾಗಿದೆ. ಇವಾಗ ನಾವು ದಮ್ ಶರಬ್ ಆಡೋಣ ಅಂತ ಶುರು ಮಾಡ್ತಾ ಇದ್ದೀವಿ. ನೋಡಿ, ಮನು ಮಾತಾಡ್ತಾ ಇರೋದು ಎಷ್ಟು ಕಾಮಿಡಿಯಾಗಿದೆ ಅಂತ.
Gonna get bored now, so let's entertain everyone.
ಜ್ಯೋತಮ್ಮಂಗ್ ತಲೆನೋವು ಜಾಸ್ತಿ ಆತಂತೆ,
So <laughs> we plan to
ಇನ್ನೇನ್ ವಾಮಿಟ್ ಅಂತೆ.
<laughs> We plan to do the dumb charades. So already we decided the team as well. ಈ ಕಡೆಯಿಂದ ಇತ್ಲಾಗ ಒಂದು ಟೀಮ್, ಇತ್ಲಾಗಿಂದ ಇತ್ಲಾಗ ಒಂದು ಟೀಮ್. <laughs> ಓಕೆ.
ಅವರ್ ದಮ್ ಶರತ್, 1 ಅವರ್ ಅಂತ್ಯಾಕ್ಷರಿ, ಒಂದು ಸ್ವಲ್ಪ ಹೊತ್ತು ನಿದ್ದೆ. ಅಂತೂ ಇಂತೂ ಬೆಳಗ್ಗೆ ಮಾಡಿ ನಾವು ಬಂದಿಡ್ದಿದ್ದೆ ಫಸ್ಟು ಉಡುಪಿಗೆ. ನಾನು ಉಡುಪಿಗೆ ಬಂದು 10 ವರ್ಷ ಆಗಿತ್ತು ಅನಿಸುತ್ತೆ ಮೇ ಬಿ. ಪಾಪು ಇನ್ನೂ ಚಿಕ್ಕನಿದ್ದ, ಅಂದರೆ ನನ್ನ ಮಗ ಇನ್ನೂ ಚಿಕ್ಕವನಿದ್ದ ಅವಾಗ ಬಂದಿದ್ದು. ಅವಾಗೂ ಇವಾಗೂ ಕೂಡ ತುಂಬ ಇಂಪ್ರೂವ್ ಆಗಿದೆ. ದೇವಸ್ಥಾನದ ಹತ್ರನೇ ನಾವು ವ್ಯಾನ್ ಇಳಿಸಿ ಅಲ್ಲಿಯೇ ಫ್ರೆಶ್ ಅಪ್ ಆಗೋಣ ಅಂತ ಹೇಳಿ ನಾವೆಲ್ಲರೂ ಕೂಡ ಹೋಟೆಲಲ್ಲಿ ಒಂದು ರೂಮ್ಗೆ ಹೋಗ್ತಾ ಇದ್ದೀವಿ. ಫ್ರೆಶ್ ಅಪ್ ಆಗಿ ಬಂದು ದೇವ್ರು ನೋಡೋದಕ್ಕೆ ಹೋಗೋಣ ಅಂತ ಎಲ್ಲರೂ ಕೂಡ ಫ್ರೆಶ್ ಅಪ್ ಆಗೋದಕ್ಕೆ ಅಂತೇಳಿ ಲಗೇಜ್ನೆಲ್ಲ ತೊಗೊಂಡು ಹೊರಟ್ವಿ. ನಿಜವಾಗ್ಲೂ ಎಷ್ಟು ಬಸ್ಗಳಿದ್ದು ಅಂತ ಅನ್ಸಿದ್ರೆ, ಈಗ ಸ್ವಲ್ಪ ಮಳೆಗಾಲ ಕೂಡ, ನಾವು ಹೋಗಿದ್ದು ಕಳೆದ ವಾರ, ಅಂದರೆ ಇನ್ನೂ ಒಂದು 4-5 ಡೇಸು ಮಳೆ ಅಲ್ವಾ, ಸ್ವಲ್ಪ ಮಳೆ, ಸ್ವಲ್ಪ ಆಗಾಗ್ಗೆ ಬಿಸಿಲು, ಒಟ್ಟಿನಲ್ಲಿ ಚೆನ್ನಾಗಿತ್ತು trip. ಲಾಂಗ್ ಟೈಮು ನಾನು trip ಹೋಗ್ತಾ ಇರೋದು, ತುಂಬ ಜಾಸ್ತಿ ದಿನ ಆಯಿತು ಈ ರೀತಿ trip ಹೋಗಿ. darmasthala ಕ್ಕೆ ಹೋಗಿ ಕೂಡ ನೋಡಿ, ಮನು ಆಲ್ರೆಡಿ ದೇವಸ್ಥಾನಕ್ಕೆ ಹೋಗೋಕ್ಕೆ ಅಂತ ರೆಡಿಯಾಗಿ ನಿಂತಿದ್ದಾನೆ. ನಮ್ಮನೆಯವ್ರು ರೆಡಿಯಾಗಿದ್ದಾರೆ, ಇನ್ನೂ ಸ್ವಲ್ಪ ಜನ ಬರಬೇಕು ರೆಡಿಯಾಗಿ, ಅದಕ್ಕೋಸ್ಕರ ಅವ್ರಿಗೆ ವೆಯ್ಟ್ ಮಾಡ್ತಾ ಇದ್ದು ಮನು ಮಾತಾಡಿಸ್ತಾ ಇದ್ದೀನಿ, ಬನ್ನಿ.
ಏನಾರ ಹೇಳು ಮನು,
ಏನಿಲ್ಲ ನ್ಯಾನ್ಸಿ,
ಹೇಳು. ಈಗ ನಾವು ಅದೇನಂದ್ರೆ ಉಡುಪಿ
ಎಲ್ಲಿದ್ದೀವಿ ಹೇಳಿ ನಾವು? ಉಡುಪಿ ಕೃಷ್ಣ. ನೀನ್ ಬಂದಿದ್ದೆ ಮುಂಚೆ?
ವಾಯ್ಸ್ ಬಂದಿದ್ದೀನಿ ಜಾಸ್ತಿ ದಿನದಿಂದ, ಅಲ್ಲೇ ಒಂದು 10 ವರ್ಷ 15.
ನಾನು ಫಸ್ಟ್ ಟೈಮ್ ನಾನು ಬರ್ತಿರೋದು.
ಹೌದಾ?
ಹಾಂ, ನಾನು ಉಡುಪಿಗೆ ಬಂದಿಲ್ಲ. ನನ್ನ ಫ್ರೆಂಡ್ ಮನೆಗೆ ಬಂದಿದ್ದೀನಿ, ನಾನು ಉಡುಪಿಗೆ ಬಂದಿಲ್ಲ.
ಉಡುಪಿ ಕೃಷ್ಣನ್ ಫಸ್ಟ್ ಟೈಮಾ?
ಹಾಂ, ಫಸ್ಟ್ ಟೈಮ್.
ನಾನಿದು ಎರಡನೇ ಸಲ. ಇದೇನು ಕೇಳಿಸಿರಲ್ಲ.
ಫಸ್ಟ್.
ಏ ನಾನು ಬಂದಿದ್ದೀನಿ. ಕಿಂಡಿಲ್ ನೋಡೋದು,
ಇಲ್ಲ, ಹಿಂದಿಲ್ ನೋಡೋದ ಇದು?
ಉಡುಪಿಲಿ ಕನಕನ ಕಿಂಡಿಲ್ ನೋಡೋದು.
ಹೌದಾ? ಫಸ್ಟ್ ಟೈಮ್ ಬಂದಿರೋದು, ನಂಗೆ ಗೊತ್ತಿರಲಿಲ್ಲ.
ಹಾ,
ಉಡುಪಿ ಬಂದಿದ್ದೀನಿ, ಉಡುಪಿ ಬಂದಿದ್ದೀನಿ, ದೇವಸ್ಥಾನಕ್ಕೆ ನೋಡಿಲ್ಲ.
ಕಿಂಡಿಲೇ ದೇವ್ರು ನೋಡೋದು. ನಾನು ಬಂದಿದ್ದೆ.
ಅಲ್ಲಿ ಎಲ್ಲರೂ ಕೂಡ ರೆಡಿಯಾಗಿದ್ದಾರೆ ಅನಿಸುತ್ತೆ. ಮೇ ಬಿ ಇನ್ನೂ ಗಂಗಾ ಒಬ್ಬಳು ಬಂದಿಲ್ಲ, ಅವಳಿಗೋಸ್ಕರನೇ ವೆಯ್ಟಿಂಗು. ಅವಳು ಇಲ್ಲಿ ಪ್ಲ್ಯಾನ್ ಆಗಬೇಕಾದ್ರೆ ಚೆನ್ನಾಗೇ ಇದ್ಲು. ಈ ಪ್ಲ್ಯಾನ್ ಮುಂದಿನ ವಾರ ಅಂತ ಆದಮೇಲೆ ಸ್ವಲ್ಪ ಹುಷಾರು ತಪ್ಪಿದ್ದಾಳೆ. ಅಂದರೆ ನೆಗಡಿ ಆಗಿದೆ, ಈ ಮಳೆ ವೆದರ್ಗೋ ಏನೋ ಸ್ವಲ್ಪ ಶೀತ ಆಗಿದೆ, ಶೀತದಿಂದ ತಲೆನೋವು ಬಂದಿದೆ. ಅದರಿಂದ ಅವಳು ಸ್ವಲ್ಪ ಕಾಣಿಸ್ಕೊಂಡಿರೋದು ಕಡಿಮೆ ಆಗಿದೆ. ಯಾಕಂತಂದರೆ ಫುಲ್ ಟಯರ್ಡಾಗೇ ಇದ್ಲು, ಅದಕ್ಕೋಸ್ಕರ. ಎಲ್ಲರೂ ಕೂಡ ಇವಾಗ ರೆಡಿಯಾಗಿ ದೇವಸ್ಥಾನದ ಹತ್ರ ಹೊರಡ್ತಾ ಇದ್ದೀವಿ. ಇವಳು ಬಂದು ಗೀತನ ತಂಗಿ ರೇಖಾ ಅಂತ ಹೇಳಿ, ಗೀತಾ ಗೊತ್ತು, ರೇಖನ್ ಪರಿಚಯ ಮಾಡಿಕೊಟ್ಟೆ ಅಷ್ಟೆ. ನೋಡಿ, ದೇವಸ್ಥಾನ ಮರೆತು ಹೋಗಿದೆ ಅಲ್ಲೇ ಆಲ್ರೆಡಿ ನಾನು ನೋಡಿ ಜಾಸ್ತಿ ದಿನ ಆಗೈತೆ ಅನ್ನಲ್ಲ, ಸ್ವಲ್ಪ ಮರೆತು ಹೋಗಿದೆ. ಆದರೂ ಇಂಪ್ರೂವ್ ಅಂತೂ ಆಗಿದೆ ಅಂತ ಅನ್ನಿಸ್ತಾ ಇದೆ. ನಾನು ನೋಡಿದಾಗ ಹತ್ರದಲ್ಲೇ ಹೋಗಿ ಕೃಷ್ಣನ್ ನೋಡಿದ ನೆನಪು ಕಿಂಡಿಲಿ. ಆದರೆ ನಿಜವಾಗ್ಲೂ ನಾನು ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಇಷ್ಟು ರಶ್ ಇರುತ್ತೆ ಅಂತ ಖಂಡಿತವಾಗ್ಲೂ ಅಂದ್ಕೊಂಡಿರಲಿಲ್ಲ. ನೋಡಿ, ಗಂಗಾ ಮತ್ತು ಜೀವನ್ ಹೋಗ್ತಾ ಇದ್ದಾರೆ ದೇವಸ್ಥಾನದ ಹತ್ರ. ನಾನು ಅವ್ರ ಹಿಂದೆ ಹೋಗ್ತಾ ಇದ್ನಲ್ಲ, ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. ಬನ್ನಿ, ನಾವು ಕೂಡ ದೇವಸ್ಥಾನದೊಳಗಡೆ ಹೋಗಿ ಕೃಷ್ಣನ ದರ್ಶನನ ಮಾಡ್ಸೋಕ್ಕಾಗಲ್ಲ ನಿಮಗೆ. ಯಾಕಂತಂದರೆ ಎಲ್ಲ ದೇವಸ್ಥಾನಗಳಲ್ಲೂ ಕೂಡ ಕ್ಯಾಮ್ರಾ is not allow, ಅಂದರೆ ಇಲ್ಲಿ ಕ್ಯಾಮ್ರಾ ಅಂದರೆ ವಿಡಿಯೋವನ್ನು ತೆಗೆಯುವಂತಿಲ್ಲ ಅಂತ ಬೋರ್ಡೇ ಹಾಕಿರ್ತಾರೆ. ಎಲ್ಲ ದೇವಸ್ಥಾನದಲ್ಲೂ ಕೂಡ ಈಚೆ ಮಾತ್ರ ವಿಡಿಯೋ ಕ್ಯಾಪ್ಚರ್ ಮಾಡ್ಕೊಬೋದು ಅಷ್ಟೇ. ಇವಾಗ ದೇವಸ್ಥಾನದ ಒಳಗಡೆ ಹೊರಟ್ವಿ. ದೇವಸ್ಥಾನದ ಒಳಗಡೆ ಹೊರಟಾಗ ಕ್ಯೂಗಿಂತ ಮುಂಚೆನೇ ಗೋಶಾಲೆ ಇತ್ತು ಅಲ್ಲಿ. ಕೃಷ್ಣಂದು ಗೊತ್ತೇ ಇದೆಯಲ್ಲ, ದನಗಳ ಶಾಲೆ ಅಂದರೆ ಗೋಶಾಲೆ ಇತ್ತು. ಎಷ್ಟು ದೊಡ್ಡ ದೊಡ್ಡ ಹಸುಗಳನ್ನೆಲ್ಲ ಸಾಕಿದ್ರು ಅಂತ ನಿಜವಾಗ್ಲೂ ನೋಡೋಕೆ ಮಕ್ಕಳನ್ನೆಲ್ಲ ನೋಡೋಕ್ಕೆ ಅಂತ ಕರ್ಕೊಂಡೋದ್ವಿ. ಆದರೆ ಸ್ವಲ್ಪ ಬೆಳಕೆಲ್ಲ ಕಡಿಮೆ ಇತ್ತು, ಅಂದರೆ ಲೈಟ್ ಇರಲಿಲ್ಲ, ಅದರಿಂದ ನೀಟಾಗಿ ಕಾಣಿಸ್ತಿರ್ಲಿಲ್ಲ. ಆದರೂ ಕೂಡ ಇಷ್ಟು ಹಸುಗಳನ್ನ ಒಟ್ಟಿಗೆ ನೋಡಿದ್ನಲ್ಲ, ಅದಕ್ಕೋಸ್ಕರ ಒಂದು ಕ್ಲಿಪ್ಪಿಂಗ್ನ ವಿಡಿಯೋ ಮಾಡಿಕೊಂಡು ಬಂದೆ. ಎಲ್ಲರೂ ಕೂಡ ನೋಡೋದಕ್ಕೆ ಅಂತ ಬರ್ತಾಯಿದ್ರು. ಆಲ್ರೆಡಿ ಅಷ್ಟೊತ್ತಿಗೆ ನಾವು ವಾಪಸ್ ಆಗ್ತಾಯಿದ್ವಿ. ಮಕ್ಳಿಗೆ ನೋಡೋದಕ್ಕೆ ಈ ರೀತಿ ದನಕರುಗಳು ಸಿಗೋದೇ ಇಲ್ಲ. ಮುಂದೆ ಮುಂದೆ ಹೋಗ್ತಾ ಹೋಗ್ತಾ ನಾವೇನು ಎಲ್ಲ ವಿಡಿಯೋದಲ್ಲೇ ತೋರಿಸ್ಬೇಕಾ, ಏನಾದರೂ ಇರ್ತಾವ ಅನ್ನೋದೇ ಡೌಟ್ ಆಗಿದೆ. ಕೆಲವೊಂದು ವಿಷಯಗಳನ್ನ ಮಕ್ಳುಗಳಿಗೆ ಮುಂದೆ ತೋರ್ಸೋದು ಕಷ್ಟ ಅಂತ ಅನಿಸುತ್ತೆ. ಬನ್ನಿ, ಇವಾಗ ನಾವಿವಾಗ ಕ್ಯೂಗೆ ಹೋಗ್ತಾ ಇದ್ದೀವಿ. ನಿಜವಾಗ್ಲೂ ನೋಡಿ, ದರ್ಶನಕ್ಕೆ ದಾರಿ ಅಂತ ಇತ್ತು. ಜನಗಳು ಅಷ್ಟೊತ್ತಿಗೆ ನಾವು ಹೋಗಿದ್ದೆ 7 ಗಂಟೆ, ಅಷ್ಟರಲ್ಲಿ ಇಷ್ಟು ಜನ ಕ್ಯೂ ನಿಂತಿದ್ದಾರೆ. ನಿಜವಾಗ್ಲೂ ನಾನು ಕೃಷ್ಣನ ಇಷ್ಟೊಂಥರ ರಶಲ್ಲಿ ನೋಡಬೇಕು ಅಂತ ಅಂದ್ಕೊಂಡಿರಲಿಲ್ಲ. ನೋಡಿ, ಇವಾಗ ಇಲ್ಲಿ ಕಾಣಿಸ್ತಾ ಇತ್ತಲ್ಲ ಈ ಕಲ್ಯಾಣಿನ ಒಂದು ರೌಂಡ್ ಹಾಕ್ಕೊಂಡು ಹೋದರೆ ಅಲ್ಲಿ ದೇವಸ್ಥಾನ ಇರೋದು. ಈಗ ನಾವು ಕ್ಯೂಗೆ ಹೋಗಬೇಕು. ಕ್ಯೂ ಆದಮೇಲೆ ಫುಲ್ ಬಾಕ್ಸ್ ಟೈಪ್ ಇದೆಯಲ್ಲ, ಅದನ್ನು ಬಾಕ್ಸಲ್ಲಿ ಮಾಡಿ ಇಲ್ಲಿ ಹೆಂಚಿನ ಥರ ಇದೆಯಲ್ಲ, ಅಲ್ಲಿ ಬಂದರೆ ಕೃಷ್ಣನ ದೇವಸ್ಥಾನದೊಳಗಡೆ ಎಂಟ್ರಿ. ಅಂದ್ಕೊಂಡ್ವಿ ಇಷ್ಟು ರಶ್ಶು ಇದೆ ಅಂತ. ಅಲ್ಲಿವರೆಗೂ ಜನಗಳು ಕಾಣಿಸ್ತಾ ಇದ್ರು. ಬೇಗ ಬೇಗನೂ ಕೂಡ ಪಾಸ್ ಆಗ್ತಾ ಇರಲಿಲ್ಲ. 7 ಗಂಟೆಗೆ ನಿಂತಿದ್ದಕ್ಕೆ ನಾವು 9, 9:30 ಅನಿಸುತ್ತೆ ನಾವು ದೇವ್ರು ನೋಡಿದಾಗ. ನಿಜವಾಗ್ಲೂ ನೋಡಿ ಎಷ್ಟು ಹೆಂಗೆ ಕ್ಯೂ ನಿಂತಿದ್ದೀವಿ ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಹೊಟ್ಟೆ ಹಸ್ತು ಮನು ಹಂಗು ಕಾಫಿ ಟೀ ಎಲ್ಲ ಅಲ್ಲಿ ಬರ್ತಾಯಿದ್ರು. ಮನು ಮತ್ತು ಗಂಗಾ ಸ್ವಲ್ಪ ಜಾಸ್ತಿ ಹೊತ್ತಾಯ್ತಲ್ಲ, ಅವ್ಳಿಗೆ ಹುಷಾರು ಬೇರೆ ಇರಲಿಲ್ಲ, ಅದರಿಂದ ಕಾಫಿ ತೊಗೊಂಡಿದ್ರು. ನೋಡಿ, ಮನುನ ಮಾತಾಡಿಸ್ತಾ ಇದ್ದೀನಿ ಕ್ಯೂನಲ್ಲಿ ಕೂಡ.
ಫುಲ್
ಚೆನ್ನಾಗಿ ಕಾಣಿಸ್ತಾ ಇದೀನಲ್ವಾ?
ನಿದ್ದೆ ಎಲ್ಲ ಗೆಟ್ಟಿರ್ತೀವಲ್ಲ, ಚೆನ್ನಾಗಿ ಕಾಣಿಸ್ತಾ ಇದೆ.
ಫುಲ್ ಇದು ಶೈನ್ ಆಗ್ತಾ ಇದೆ.
ರೆಡ್ ಆಗ್ತಾ ಇದೆ ಬಿಸಿಲಿಗೆ. ಫುಲ್ ರಶ್ ಇದೆ. ಒಂದ್ 2 ಅವರ್ ಆಯ್ತಾ ನಾವು ನಿಂತ್ಕೊಂಡು, ಅಷ್ಟೊಂಥರ ಆಯ್ತು.
ಎಷ್ಟು ಗಂಟೆ? ನಾವು 7:30ಗೆ ಬಂದರು, ಅಲ್ಲೇ 8:40, 8:45 ಆಗ್ತಾ ಇದೆ.
ಆದ್ರೂ ಕೃಷ್ಣನ ದರ್ಶನ ಆಗಿಲ್ಲ.
Is waiting for us.
ದೇವಸ್ಥಾನದೊಳಗಡೆ ಎಂಟ್ರಿ ಆದ್ವಿ. ನೋಡಿ, ಈ ರೀತಿ ಎಲ್ಲ ದೇವಸ್ಥಾನಗಳಲ್ಲೂ ಅಂದರೆ darmasthala, kukkesubramanya ಎಲ್ಲ ಗಂಡಸರು ಬನೀನ್ ಕೂಡ ರಿಮೂವ್ ಮಾಡಬೇಕು ದೇವಸ್ಥಾನದ ಒಳಗಡೆ ಹೋದಾಗ. ಕೃಷ್ಣನ ದರ್ಶನ ಅಂತೂ ಅಲ್ಲಾಯಿತು. ಅದಾದಮೇಲೆ ನಾವು ಬಂದಿದ್ದು ಮಣಿಪಾಲ್ ಹಾಸ್ಪಿಟ್ಲಿಗೆ, ಅಲ್ಲಿ ಎಕ್ಸಿಬಿಷನ್ ನೋಡೋಕ್ಕೆ. ಇದ್ರೊಳಗಡೆನೂ ಕೂಡ ವಿಡಿಯೋ ಅಲೋ ಇಲ್ಲ. ನಾನು ಆಚೆಲಿ ಹಾಸ್ಪಿಟಲ್ ಮಾತ್ರ, ಎಕ್ಸಿಬಿಷನ್ ಎಲ್ಲ ವಿಡಿಯೋ ಮಾಡೋಕ್ಕೆ ಆಗಲಿಲ್ಲ. ಒಳಗಡೆ ಎಂಟ್ರಿ ಆದ್ವಿ. ಇದನ್ನು ನೋಡಿದ್ದು ನಾವು 1.5 ಅವರು ಫುಲ್ ಇದ್ರೊಳಗಡೆ ಎಲ್ಲ ನೋಡ್ತಾ ಆಚೆ ಬಂದ್ವಿ. ನೋಡಿ, ಇವಾಗ ಎಲ್ಲರೂ ಕೂಡ ಒಳಗಡೆ ಹೋಗ್ತಾ ಇದ್ದಾರೆ. ನಾನು ಕೂಡ ಎಲ್ಲರೂ ಹೋಗೋದಾದಮೇಲೆ ಸ್ವಲ್ಪ ವಿಡಿಯೋ ಇಟ್ಕೊಂಡು ಒಳಗಡೆ ಹೋದೆ. ನೋಡಿ, ಮಣಿಪಾಲ್ ಮ್ಯೂಸಿಯಂನೆಲ್ಲ ನೋಡಿದ ಮೇಲೆ TT ಹತ್ತಿ ಬಂದಿದ್ದೆ ಮಲ್ಪೆ beach ಗೆ. ನಾವು ಮಲ್ಪೆ beach ಇಗೆ ಬರೋದ್ರೊಳಗಡೆ ಬಿಸಿಲತ್ತಿತ್ತು. ಬಿಸಿಲಲ್ಲಿ ಸ್ವಲ್ಪ ದೂರ ನಡ್ಕೊಂಡೋಗಿ ಬೀಚನ್ನು ತಲುಪಿದ್ವಿ. ಯಾಕಂತಂದರೆ beach ಹತ್ರ ಹೋಗೋವರೆಗೂ ನೀರು ಎಷ್ಟೊತ್ತಿಗೆ ಮುಟ್ಟೋಣ ಅನ್ನೋಂಗಾಗಿತ್ತು. ಆದರೆ ನನಗೆ ಆ ನೀರು ಮುಟ್ಟಿದ ಮೇಲೆ ಅಷ್ಟು ತಣ್ಣಗೆ ಫೀಲೆಲ್ಲ ಅನ್ನಿಸ್ಲಿಲ್ಲ. ಯಾಕಂತಂದರೆ ನಾವು ಹೋದಾಗ ಮಠ ಮಠ ಮಧ್ಯಾಹ್ನ 2 ಗಂಟೆ, ಆಗ ಬಿಸಿ ನೀರೆಲ್ಲ ಬಿಸಿನೇ ಇತ್ತು ಅಂತಲೇ ಹೇಳ್ಬೋದು. ಹೋದ್ವಿ ನೋಡಿ, ಅಷ್ಟರಲ್ಲೇ ಜನಗಳು ತುಂಬ ಜನಗಳೆಲ್ಲ ಸೇರಿದ್ರು. ಅಂದರೆ ಈ ಟೈಮಲ್ಲಿ ವೆದರೆಲ್ಲ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೋ ಏನೋ ಎಲ್ಲರೂ ಒಂದೇ ಟೈಮಲ್ಲಿ trip ಹಾಕ್ಕೊತಾರೆ. ಸ್ವಲ್ಪ ಮಕ್ಕಳಿಗೆಲ್ಲ ರಜೆಗಳು ಕೂಡ ಇರುತ್ತಲ್ಲ, ಅದಕ್ಕೋಸ್ಕರ ಅಂತ ಅನಿಸುತ್ತೆ. ನಾ ಮಲ್ಪೆ beach ನೋಡು ಕೂಡ ತುಂಬ ದಿನ ಆಯಿತು. ನಾನು ಹೋದಾಗ ಈ ರೀತಿಯಾಗಿ ಬೋಟಿಂಗ್ಗಳು, ಆಟಗಳೆಲ್ಲ ಇರಲಿಲ್ಲ. ಅಲ್ಲಿ ನೀರ ಮೇಲೆ ಬೋಟಲ್ಲಿ ಹೋಗೋದು. ಹಾಗೆ ನೋಡಿ ಅಲ್ಲಿ ಕಾಣಿಸ್ತಾ ಇದೆಯಾ ನಿಮಗೆ, ಅಲ್ಲೂ ಕೂಡ ನೀರಿನ ಮೇಲೆ ಅವರು ಹಾರಾಡ್ತಾ ಇದ್ದಾರೆ. ಈ ಥರದ ಆಪ್ಷನ್ ಎಲ್ಲ ನಾನು ಕಳೆದ ಬಾರಿ ಹೋದಾಗ ಇರಲಿಲ್ಲ, ಈ ಸರಿ ಅದೆಲ್ಲ ಇದೆ. ಬನ್ನಿ ಹೋಗೋಣ, ನೋಡೋಣ, ನಾವು ಆಟ ಆಡೋಣ ಅಂತ ಇದ್ದೀವಿ. ಏನೆಲ್ಲ ಆಟ ಆಡ್ತೀವಿ ಅದನ್ನೆಲ್ಲ ಶೇರ್ ಮಾಡ್ತೀನಿ. ವಿಡಿಯೋ ಕ್ಯಾಪ್ಚರ್ ಮಾಡೋದಕ್ಕೂ ಕೂಡ ಕಷ್ಟ, ಯಾಕಂತಂದರೆ ಮೊಬೈಲ್ನ ಹಿಡಿದು ನೀರೊಳಗಡೆ ವಿಡಿಯೋ ಮಾಡೋಕ್ಕಾಗಲ್ಲ. ಯಾಕೆಂದರೆ ನಾವು ಕೂಡ ನೀರಲ್ಲಿ ಆಟ ಆಡಬೇಕಾಗುತ್ತೆ. ಮೊಬೈಲ್ ಜೋಬಲ್ಲೂ ಇರೋಂಗಿಲ್ಲ, ಮೊಬೈಲ್ ಕೈಲೂ ಇರೋಂಗಿಲ್ಲ. ಅದರಿಂದ ಸ್ಟಾರ್ಟ್ ಮಾಡೋದನ್ನು ಮಾತ್ರನೇ ಸ್ವಲ್ಪ ಕ್ಯಾಪ್ಚರ್ ಮಾಡಿ ನಮ್ಮನೆಯವರು ಮೊಬೈಲ್ನ ಬ್ಯಾಗಲ್ಲಿಟ್ಟು ಬಂದು ಆಟ ಆಡು, ಎಲ್ಲದನ್ನು ಕೂಡ ನೀನು ವಿಡಿಯೋ ವಿಡಿಯೋ ಅಂತ ಇದ್ದರೆ ನೀನು ಎಂಜಾಯ್ ಮಾಡೋಕ್ಕಾಗೋದಿಲ್ಲ ಅಂತ ಹೇಳಿದ್ರು. ಅದಕ್ಕೋಸ್ಕರ ನಾನು ಕೂಡ ವಿಡಿಯೋ ಸ್ಟಾರ್ಟ್ ಮಾಡೋದು ಸ್ವಲ್ಪ ಹಿಡ್ದೆ. ಅದಾದಮೇಲೆ ನನಗೆ ಮನಸ್ಸು ಒಪ್ಪಲ್ಲ, ಯಾಕಂತಂದರೆ ಅಯ್ಯೋ ನನ್ನ ಗೇಮಲ್ಲಿ ಬೋಟಲ್ಲಿ ಹೋಗೋದು ಎಲ್ಲ ವಿಡಿಯೋ ಸಿಕ್ಕಿದ್ರೆ ತುಂಬ ಚೆನ್ನಾಗಿರುತ್ತಲ್ವ ಅಂತ. ಆದರೂ ನಮ್ಮನೆಯವರು ಕೂಡ ನೀರಲ್ಲಿ ಆಟ ಆಡಬೇಕಿತ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ವಿಡಿಯೋನ ಅವ್ರ ಹತ್ರ ಕ್ಯಾಪ್ಚರ್ ಮಾಡಿಸ್ಕೊಂಡು ಅದಾದಮೇಲೆ ನಾವು ಕೂಡ ಆಟ ಆಡೋಕ್ಕೋದು. ತುಂಬ ಮುಂದೆ ಹೋಗೋದಕ್ಕೆ ಭಯ ಆಗ್ತಾಯಿತ್ತು, ಯಾಕಂತಂದರೆ ನೀರಿನ ಫೋರ್ಸು ನಮ್ಮನ್ನು ಕೂಡ ನೂಗ್ತಾ ಬರೋದು. ಮುಂದೆ ಹೋದರೆ ಈಚೆ ಬರೋದಕ್ಕೆ ನನಗೆ ಫಸ್ಟೇ ನೀರು ಅಂದರೆ ಭಯ ಇತ್ತು. ಅದಕ್ಕೋಸ್ಕರ ನಾನು ಸ್ವಲ್ಪ ಒಳಗಡೆ ಹೋಗಲಿಲ್ಲ, ಇಲ್ಲೇ ಆಡ್ತಾ ಇದ್ದೆ. ಅದಾದಮೇಲೆ ನಾನೇ ಸ್ವಲ್ಪ ಸೆಲ್ಫಿ ಇಟ್ಕೊಳ್ಳೋಣ, ಆಡೋದಿಲ್ಲ ಅಂತ ಹೇಳಿ ಹೊರಟೆ. ನೋಡಿ ಮನು ಯಾವ ರೀತಿ ನೀರಲ್ಲಿ ನೀರಿನ ಫೋರ್ಸ್ಗೆ ಎಷ್ಟು ತುಂಬ ಒಟ್ಟಿನಲ್ಲಿ ಎಂಜಾಯ್ ಅಂತೂ ಸಖತ್ತಾಗಿ ಮಾಡಿದ್ವಿ. ಗಂಗಂಗೆ ಹುಷಾರಿದ್ದಿದ್ದರಿಂದ ಅವಳು ನೀರಲ್ಲಿ ಆಡೋದಕ್ಕೆ ಬರಲಿಲ್ಲ. ಇವಾಗ ಗೇಮ್ಗಳು ಶುರುವಾಗ್ತಾ ಇದೆ ನೋಡಿ. ಮನೂರು ಈ ಥರ ಬೋಟಲ್ಲಿ ರೈಡಿಂಗ್ ಹೋಗ್ತಾರೆ. ಇದು ನಿಜವಾಗ್ಲೂ ನನಗೆ ಭಯ ಅನ್ನಿಸ್ತು. ಎಲ್ರಿಗೂ ಕೂಡ ಅವರು ಒಟ್ಟಿಗೆ ಅಮೌಂಟನ್ನು ಸೇರಿ ಮಾತಾಡಿದರು. ನಾವು ಇನ್ನೊಂದು ಬೋಟಿಗೆ ನೀವು ಹೋಗ್ರಿ ಅಂತೇಳಿ ಅವರೊಂದು ಬೋಟಲ್ಲಿ ಹೋಗ್ತಾರೆ. ಇದು ಹೆಂಗೆ ಅಂತಂದರೆ, ಇದು ಇನ್ನೊಂದು ಬೋಟಲ್ಲಿ ಇದನ್ನು ಕಟ್ಕೊಂಡು ಎಳ್ಕೊಂಡು ಹೋಗ್ತಾರೆ. ಎಷ್ಟು ಫೋರ್ಸಲ್ಲಿ ಹೋಗ್ತಾರೆ ಅಂದರೆ ಅದನ್ನು ಸಮುದ್ರದ ಮಧ್ಯ ತಗೊಂಡೋಗಿ ಉಲ್ಟಾ ಮಾಡ್ತಾರೆ. ಅವರೆಲ್ಲ ಬಿದ್ದು ಮತ್ತೆ ಹತ್ಕೊಬೇಕು ಅಂತಂದರೆ ಆ ರೀತಿಯಾಗಿ ಮಾಡ್ತಾಯಿದ್ರು.
ಮಾಡ ಓಯ್ ಮನು,
ಈ ರೀತಿ ಹೇಳ್ತಾರೆ ಮನು.
ಓ ನಂಗೆ ಬೇಡ ಕಣ್ರಿ, ಇದು ನಂಗೆಲ್ಲ ಆಗಲ್ಲ, ನಾನು ಹೋಗಲ್ಲ. ನಂಗೆ ನೀನೇ ಹೋಗ್, ನನ್ ಬದ್ಲು ನಾನು ಇದಕ್ಕೆ ಹೋಗಲ್ಲ. ನೀನ್ ಹೋಗ್ಬೋದು ಹೋಗ್ರಿ. ನಿಂಗೆ ಅಯ್ಯೋ ರಾಖಿ ಹೊಸದಪ್ಪನೇ ಇರೋದು, ಹೋಗು.
ಅವ್ರಿಗೆ ಬೀಳ್ಸಲ್ಲ.
ಎಲ್ಲಾರ್ನು ಬೀಳ್ಸಲ್ಲ.
ಬೀಳಾರು ಸಪ್ರೇಟ್, ಬೀಳ್ದಿರೋ ಸಪ್ರೇಟ್.
ಈಗ ಹುಡುಗರು ಎಲ್ಲಿ ಬೀಳ್ತಾರಪ್ಪ?
ಇಲ್ಲ ಅಲ್ಲೋಗಿ.
ಅವ್ರಿಗೆ ಗೊತ್ತಿಲ್ಲ.
6 ಬಾಲು.
ಒಂದೇ
ಓವರಿಗೆ 6 ಸಲ ಬಾಲ್ನ ಒಂದೇ ಬಾಲ್ನ
ಒಂದೇ ಬಾಲ್ನ 6 ಸತಿ ಎಸೆದ್ರೆ ಒಂದು ಓವರಾ?
ಹೌದು.
ಹೌದಾ? ಏ, ಮೂನ್ಸನಾ?
ಹಾ?
ಮೂನ್ಸ ಆಟ ಆಡೋಣ?
ಅನ್ಸು.
ಅನ್ಸನಾ?
ಅನ್ಸು.
ನಿನ್ನ ನಿನ್ನೆ ಅನ್ಸನಾ?
ನನ್ನೇ. ಹೌದು.
ತಡ್ರಿ.
Orange cap.
Purple cap ಏನು?
Orange cap Kohli ಕೊಟ್ಟಿದ್ರು ಒಂದ್ಸಲ, ಚೆನ್ನಾಗ್ ಆಡಿದ್ದ ಅಂತ. ಅಲ್ಲ, ಹಾ, ಅದೇ ನಾನು ನಿಮ್ ನೋಡಿ ನಾನು ಟೆಸ್ಟ್ ಮಾಡಿದೆ, ನಿಮಗೆ ಕರೆಕ್ಟಾಗಿ ಗೊತ್ತಾ ಗೊತ್ತಿಲ್ವಾ ಅಂತ.
ಒಂದ್ ಮ್ಯಾಚ್ ಅಲ್ಲ, full
all over IPL ಅಲ್ಲಿ. ಹಾ, ಬಾಲ್ ವಿಕೆಟ್ ತೆಗ್ದವ್ರಿಗೆ. ಈಗ ನೀವು ಹೈ ಸ್ಕೋರ್ ಹೆಂಗೆ ಬ್ಯಾಟ್ರಿ ಕೊಡ್ತಾರೆ ಅಂತ ಒಂದೇ ಬೌಲರಿಗೆ ಬರ್ತಾರೆ. ಏನು
ಸ್ಟ್ರೈಕ್ ರೇಟ್ ಅಂದ್ರೆ?
ಅದು
ಅವನು ಯಾವಾಗ ಜಾಸ್ತಿ ಸ್ಟ್ರೈಟ್ ಹೊಡಿತಾನೋ ಸ್ಟ್ರೈಟ್ ರೇಟ್.
ಅಲ್ಲ ಅಲ್ಲ, ಸ್ಟ್ರೈಕ್ ರೇಟು ಓವರ್ ಮೇಲೆ ಡಿಪೆಂಡ್ ಆಗುತ್ತೆ, ಎಷ್ಟು ಓವರ್ಗೆ ಎಷ್ಟು ರನ್ ಬೇಕಾಗಿರುತ್ತೆ ಅಲ್ವಾ?
ಇಲ್ಲ ನೋಡ್ರಿ, ದೇವಸ್ಥಾನ ನೋಡ್ರಿ, ಚೆನ್ನಾಗೈತೆ. ವಿಡಿಯೋ ಮಾಡ್ಕೊ.
ಮಲ್ಪೆ ಬೀಚಲ್ಲೆಲ್ಲ ಆಟ ಎಲ್ಲ ಆಡಿ ಫ್ರೆಶ್ ಆಗಿ ಮತ್ತೆ ಹೊರಟು ಬಂದಿದ್ದು ಹೊಸೂರಲ್ಲಿರ್ತಕ್ಕಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಇದನ್ನು ನಾನು ಯಾವತ್ತೂ ನೋಡಿರಲಿಲ್ಲ. ನಾನು ಮಾಮೂಲಿ darmasthala, ಹೊರನಾಡು, ಶೃಂಗೇರಿ, kukkesubramanya, ಉಡುಪಿ ಈ ಥರ ಹೋಗಿದ್ವಿ. ಇದು ಅಲ್ಲೇ ಹತ್ರದಲ್ಲಿ ಆನ್ the way ಸಿಗುತ್ತೆ ಅಂತ ಹೇಳಿ ಹೋದರು. ತುಂಬ ತುಂಬ ಚೆನ್ನಾಗಿತ್ತು, ತುಂಬ ಪೀಸ್ಫುಲ್ಲಾಗಿತ್ತು, ಸೈಲೆಂಟಾಗಿತ್ತು. ಯಾಕಂತಂದರೆ ಬೇರೆ ಬೇರೆ ದೇವಸ್ಥಾನಗಳಲ್ಲಿ ಸಖತ್ತು ಜನಗಳಿರುತ್ತೆ, ದೇವ್ರು ನೋಡೋದೇ ಕಷ್ಟ ಅನ್ನಂಗಿರುತ್ತೆ. ಆದರೆ ಈ ದೇವಸ್ಥಾನದಲ್ಲಿ ತುಂಬ ಪೀಸಾಗಿ ಸೈಲೆಂಟಾಗಿತ್ತು. ಅಲ್ಲಿ ಒಂದು ದೊಡ್ಡ ಆಂಜನೇಯನ ಸ್ಟ್ಯಾಚು ಇತ್ತು. ನಿಜವಾಗ್ಲೂ ಇದು ಹೇಗಿತ್ತು ಅಂತಂದರೆ ನೋಡೋದಕ್ಕೆ ತುಂಬ, ಅಂದರೆ ವಿಡಿಯೋಕ್ಕೆ ಒಂದೇ ಸಲ ಕ್ಯಾಪ್ಚರ್ ಆಗಲಿಲ್ಲ, ಅಷ್ಟು ದೊಡ್ಡದಾಗಿತ್ತು. ಅದ್ರ ಕಾಲ ಹತ್ರ ನಾವು ನಿಂತ್ಕೊಂಡ್ರೆ ಇರುವೆ ಥರ ಅನ್ನಿಸ್ತಾ ಇದ್ದೀವೇನೋ ಅನ್ನೋವಷ್ಟು. ಅದು ನಾವು ಹೋಗಿದ್ದು ಶನಿವಾರ, ಹೇಗೋ ಸದ್ಯ ಶನಿವಾರ ಆಂಜನೇಯನ ದರ್ಶನ ಆಯಿತು ಅಂತೇಳಿ ಅಲ್ಲೂ ಕೂಡ ಆಂಜನೇಯನ ನೋಡಿಕೊಂಡು ಸ್ವಲ್ಪ ಹೊತ್ತು ಕೂತಿದ್ದು ಓಡಾಡ್ತಾ ನಂತರ ನಾವು ಮತ್ತೆ ಹೊರಡೋಣ ಅಂತ ಹೇಳಿ. ಯಾಕಂತಂದರೆ ಇನ್ನು ಮುಂದೆ ಹೋಗಬೇಕಿತ್ತು darmasthalakಕೆ, ಅದಕ್ಕೋಸ್ಕರ. ನೋಡಿ, ನಾನು ಆಂಜನೇಯನ ಹತ್ರ ಕಾಣಿಸ್ತಾ ಇದ್ದೀನಿ, ಆಂಜನೇಯನ ಪಾದದಲ್ಲಿದ್ದೀನಿ, ಆಂಜನೇಯನ ಎದೆ ಮೇಲೆ ಕಾಣಿಸ್ತಾ ಇದ್ದೀನಿ ಅಂತ ಹೇಳಿ ವಿಡಿಯೋವನ್ನು ಈ ರೀತಿ ಇಟ್ಕೊಂಡೆ. ನೋಡಿ, ನಾನು ಮೊಬೈಲಲ್ಲಿ ವಿಡಿಯೋ ಹಿಡಿತಾ ಇರೋದು ಯಾವ ರೀತಿ ಕಾಣಿಸ್ತಾ ಇದೆ, ಆಂಜನೇಯನ ಹತ್ರನೇ ಇದ್ದೀನಿ ಅಲ್ವಾ. ಒಂದು ಸಲ ತೋರಿಸ್ಬಿಡ್ತೀನಿ ನೋಡಿ. ಇದು ಹೊಸೂರಲ್ಲಿರ್ತಕ್ಕಂಥ ಅನ್ನಪೂರ್ಣೇಶ್ವರಿ ದೇವಸ್ಥಾನದಲ್ಲಿ ಅದೇ ಆವರಣದಲ್ಲಿ ಇದೆ ಈ ಆಂಜನೇಯನ ಸ್ಟ್ಯಾಚು. ಎಲ್ಲರೂ ಕೂಡ ನೋಡಿಕೊಂಡು ಇವಾಗ ಇಲ್ಲೇ ಪಕ್ಕದಲ್ಲಿ ಈ ಥರ ಒಂದು ಪಿಕ್ಚರ್ ಕೂಡ ಇದೆ. ಇದು ಸಮುದ್ರ ಮಂಥನದಲ್ಲಿ ಅಮೃತವನ್ನು ತೆಗೆದಿರೋದು. ದೇವರು ಮತ್ತು ರಾಕ್ಷಸರು ಅಮೃತವನ್ನು ತೆಗೆಯೋದಕ್ಕೆ ಫೈಟ್ ಮಾಡಿದ್ರಲ್ಲ, ಅದೊಂದು ದೃಶ್ಯವನ್ನು ಕೂಡ ಅಲ್ಲಿ ಬಿಂಬಿಸಿದ್ದಾರೆ. ನಾವು ಅದನ್ನೆಲ್ಲ ನೋಡಿಕೊಂಡು ಪಕ್ಕದಲ್ಲೇ ಏನೋ ನೋಡಿ ದೇವಸ್ಥಾನ ಕಾಣಿಸ್ತಾ ಇದೆ, ಅಲ್ಲಿಗೆ ಹೋಗಬೇಕು. ಆಂಜನೇಯನ ನೋಡಿಕೊಂಡು ಇವಾಗ ದೇವಸ್ಥಾನದ ಒಳಗಡೆ ಹೋಗ್ತಾ ಇದ್ದೀವಿ. ಇಲ್ಲೂ ಕೂಡ ಫೋಟೋ ವಿಡಿಯೋ ಅಲೋ ಇಲ್ಲ ಅಂತ ಹೇಳಿದ್ರು. ಅನ್ನಪೂರ್ಣೇಶ್ವರಿ ದೇವಸ್ಥಾನ ತುಂಬ ಚೆನ್ನಾಗಿತ್ತು. ಗಿಡಗಳಾಗಲಿ ಹೂಗಳಾಗಲಿ ದೇವಸ್ಥಾನದ ಮುಂದೆ ಇಷ್ಟು ಫ್ರೀಯಾಗಿ, ಮತ್ತು ಈ ಸೈಡೆಲ್ಲ ಇಷ್ಟು ಜನಗಳಿಲ್ದಲೇ ಇರ್ತಕ್ಕಂಥ ಜಾಗ ಸಿಗದೇ ರೇರು. ಅದಕ್ಕೋಸ್ಕರ ನಮಗೆ ತುಂಬ ಇಷ್ಟ ಆಯಿತು darmasthala. ಈ ಉಡುಪಿಲಿ ಹೇಗಂತಂದರೆ ಅಷ್ಟು ರಶ್ಶಲ್ಲಿ ನಾವು ಒಂದೆರಡು ಅವರು ಕ್ಯೂನಲ್ಲಿ ನಿಂತ್ಕೊಂಡು ಹೋಗಿ ದೇವ್ರು ನೋಡಿದ್ರೆ ಇನ್ನೇನು ಈ ರೀತಿ ಫಸ್ಟು ದೀಪ ನೋಡಿ ಆಮೇಲೆ ದೇವ್ರು ನೋಡೋಣ ಅಂತ ಎತ್ತರೊಳಗೆ ಅಲ್ಲೇ ನಮ್ಮನ್ನು ನೂಗ್ತಾ ಇರ್ತಾರೆ ಮುಂದೆ ಹೋಗಿ ಹೋಗಿ ಅಂತ. ನಾವು ಅಷ್ಟು ಕಷ್ಟ ಬಿದ್ದು ಹೋಗಿದ್ದು ದೇವ್ರು ನೋಡಲೇ ಇಲ್ವಲ್ಲ ಅನ್ನೋ ಫೀಲ್ ಆಗುತ್ತೆ. ನೋಡಿ, ಅಯ್ಯಪ್ಪ ಸ್ವಾಮಿ ಸನ್ನಿಧಿ, ಶ್ರೀ ಅಯ್ಯಪ್ಪ ಸ್ವಾಮಿ ಸನ್ನಿಧಿ ಈ ಕಡೆ ಇದೆ. ಇದು ಬಂದು ತಾಯಿ ಅನ್ನಪೂರ್ಣೇಶ್ವರಿ ದೇವಸ್ಥಾನ. ಬನ್ನಿ ಒಳಗಡೆ. ನಾವು ವಿಡಿಯೋ ಹಿಡಿಬೇಡ್ರಿ ಅಂತ ಹೇಳಿದ್ರು, ನಾನು ಆದರೂ ಕೂಡ ಅವರಿಗೆ ಕಾಣಿಸ್ತಲೇ ರೀತಿ ಚಿಕ್ಕದಾಗಿ ವಿಡಿಯೋನ ಒಂದು ಸ್ವಲ್ಪ ಕ್ಯಾಪ್ಚರ್ ಮಾಡಿಕೊಂಡೆ. ಪೂಜೆ ಕೂಡ ಮಾಡಿಸಿದ್ವಿ ನಾವೆಲ್ಲರೂ ಕೂಡ ಹೋಗಿ. ಅಲ್ಲಿ ಗೀತಾರ್ ತವ್ರ ಮನೆಯವರು ಅವ್ರು ಪ್ರತಿ ವರ್ಷವೂ ಹೋಗ್ತಾರೆ, ತಮ್ಮ ಮತ್ತು ತಮ್ಮನ ಹೆಂಡ್ತಿ. ಅದಕ್ಕೋಸ್ಕರ ಅವ್ರಿಗೆ ಅಲ್ಲಿ ಓಡಾಡಿ ಯಾವ್ಯಾವ ದೇವಸ್ಥಾನ ಯಾವ್ಯಾವ ರೋಡಲ್ಲಿದೆ ಅನ್ನೋದು ಚೆನ್ನಾಗಿ ಗೊತ್ತಿತ್ತು. ಅದಕ್ಕೋಸ್ಕರ ಮಿಸ್ ಆಗಲಿಲ್ಲ ಈ ದೇವಸ್ಥಾನ. ನೋಡಿ, ನಾವೇ ಇದ್ದಿದ್ದು ಈ ರೀತಿಯಾಗಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಸ್ವಲ್ಪ ಹೊತ್ತು ಸೈಲೆಂಟಾಗಿ ಧ್ಯಾನವನ್ನು ಮಾಡಿಕೊಂಡು ಅಲ್ಲಿಂದ ಇವಾಗ ಹೊರಡೋಣ ಅಂತೇಳಿ ಸ್ವಲ್ಪ ಎಲ್ಲರೂ ಕೂಡ ಹೊರಡ್ತಾ ಇದ್ದೀವಿ. ಇಲ್ಲಿಂದ ಹೊರಡೋಣ ಅಂತೇಳಿ ಆಚೆ ಬರ್ತಾ ಇದ್ದೀವಿ. ನೋಡಿ, ಆಚೆನೂ ಅಷ್ಟೇ ಎಷ್ಟು ಚೆನ್ನಾಗಿದೆ. ಅಲ್ಲಿಂದ ಹೊರಟಿದ್ದೆ ನಾವು darmasthalakಕೆ. ಅಲ್ಲಿ ಬಂದು ನೋಡಿ ಇವಾಗ darmasthaladaಲ್ಲಿ ಇಳಿದು ಮತ್ತೆ ಅಲ್ಲಿಂದ ಮುಖ ತೊಳ್ಕೊಂಡು ಸ್ನಾನ ಏನು ಮಾಡಲಿಲ್ಲ. ಇಲ್ಲಲ್ಲಿ ಮಲ್ಪೆ ಬೀಚಲ್ಲೆಲ್ಲ ಆಡಿ ಫ್ರೆಶ್ ಆಗಿ ಅಲ್ಲೆಲ್ಲ ಸ್ನಾನ ಮಾಡಿದ್ವಲ್ಲ, ಅಲ್ಲಿ ಸ್ನಾನ ಮಾಡಿ ಹತ್ತಿದ್ದೀವಿ ಬಸ್ಸ ಅಂತ ಹೇಳಿ ನಾವಿವಾಗ ಮುಖ ತೊಳೆದು darmasthalakಕೆ. ಈಗಲೇ ದೇವ್ರನ್ನ ನೋಡಿಬಿಟ್ರೆ ರಶ್ ಇರೋದಿಲ್ಲ. ಇನ್ನು ಬೆಳಗ್ಗೆ ನಾವೆಲ್ಲ ಹೊರಟು ಸ್ನಾನಗಳು ಮಾಡಿಕೊಂಡು ಹೋಗೋವಷ್ಟರಲ್ಲಿ ಕ್ಯೂ ಎಲ್ಲ ರಶ್ ಆಗಿರುತ್ತೆ ಅಂತೇಳಿ ರಾತ್ರಿ 7 ಗಂಟೆಗೆ ನಾವು darmasthaladaಲ್ಲಿ ಮಂಜುನಾಥ ಸ್ವಾಮಿ ನೋಡೋಣ ಅಂತ ಹೇಳಿ ಇವಾಗ ಹೋಗ್ತಾ ಇದ್ದೀವಿ ಎಲ್ಲರೂ ಕೂಡ. ಆದರೆ ಫುಲ್ ಟಯರ್ಡ್ ಆಗಿತ್ತು, ಸಾಕಾಗಿತ್ತು. ಈ ಟೂರ್ ಹೋಗೋದಾಗ ಹೆಂಗೆ ಅಂತ ಅಂದರೆ ಎಷ್ಟೇ ಸಾಕಾಗಿರಲಿ ಟೈಮ್ನ ನಾವು ಕವರ್ ಮಾಡಲೇಬೇಕು. ಇಷ್ಟು ಪ್ಲೇಸ್ನ ಒಂದು ದಿನಕ್ಕೆ ನೋಡಲೇಬೇಕು ಅಂತ ಅಂದ್ಕೊಂಡ್ರೆ ಕಷ್ಟ ಆದರೂ ಕೂಡ ನೋಡಲೇಬೇಕು. ಅದರಿಂದ ಎಲ್ಲರೂ ಕೂಡ ಇವಾಗ ದೇವಸ್ಥಾನದ ಹತ್ರ ಹೋದ್ವಿ. ಆವಾಗ ಅಲ್ಲಿ ಸಾಮೂಹಿಕ ವಿವಾಹ ನಡೀತಾ ಇತ್ತು. ನೋಡೋದಕ್ಕೆ ಒಂಥರ ಖುಷಿ ಆಯಿತು. ಏ ಹೊಸ ಹೆಣ್ಣು, ಬರೀ ಎಲ್ಲಿ ನೋಡಿದ್ರು ಹೊಸ ಹೆಣ್ಣು ಗಂಡೆ ಕಾಣಿಸ್ತಾ ಇರೋರು, ಯಾಕೆ ಇವತ್ತ ಇಷ್ಟೊಂಥರ ಗಂಡು ಹೆಣ್ಗಳು ಕಾಣಿಸ್ತಾ ಇದ್ದಾವಲ್ಲ ಅಂತ ಅಂದ್ಕೊಂಡ್ರೆ ಅವ್ರು ಹೇಳಿದ್ರು, ಇಲ್ಲಿ ಇವತ್ತು ಮದುವೆ ಆಯಿತು, ಸಾಮೂಹಿಕ ವಿವಾಹ ಅಂತ ಹೇಳಿ. ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹಾಗೆ ಜನಗಳು ಏನು ಕಡಿಮೆ ಇರಲಿಲ್ಲ ಅಪ್ಪ, ಆದರೂ ಬೆಳಗ್ಗೆ ಹೊತ್ತಿಗಿನ ಕಡಿಮೆ ಇದ್ದರು. ಬೇಗ ಬೇಗ ಕ್ಯೂನಲ್ಲಿ ಫಾಸ್ಟಾಗಿ ಹೋಯ್ದು. ನನ್ನ ಮುಖ ಅಂತೂ ನೋಡೋಕ್ಕಾಗ್ತಾಯಿಲ್ಲ. ಅಲ್ಲಿ ಉಪ್ಪಿನ ನೀರಲ್ಲೆಲ್ಲ ಬೀಚಲ್ಲಿ ಆಡಿದ್ವಿ, ಹಾಗೆ ಜರ್ನಿ ಮಾಡಿರೋದು, ಬಿಸಿಲಲ್ಲಿ ಓಡಾಡಿರೋದು ಎಲ್ಲ ಸೇರಿಕೊಂಡು ಮುಖ ಅಂತೂ ರೆಡ್ಡಿಶ್ ಆಗಿಬಿಟ್ಟಿತ್ತು ಅಂತಲೇ ಹೇಳ್ಬೋದು. ನೋಡಿ, ಮದುವೆ ಆಗಿರ್ತಕ್ಕಂಥ ಹೊಸ ಗಂಡು ಹೆಣ್ಣುಗಳು ಅಲ್ಲಿ ಕಾಣಿಸ್ಕೊಂಡು ಒಂದು ಚಿಕ್ಕದಾಗಿ ಒಂದು ವಿಡಿಯೋನ ನಾನು ಕ್ಯಾಪ್ಚರ್ ಮಾಡಿಕೊಂಡೆ ಅಷ್ಟೇ. 7:30 8 ಗಂಟೆ ಆದರೂ ಕೂಡ ಎಷ್ಟು ಜನ ಭಕ್ತಾದಿಗಳಿದ್ರು ಅಂತ ಅಂದರೆ ನಿಜವಾಗ್ಲೂ ರಶ್ ಒಳಗಡೆ ಎಷ್ಟಿದೆಯೋ ಅಂತ ಭಯನೇ ಆಗ್ತಾಯಿತ್ತು. ಇವಾಗ ತಿರುಪ್ತಿಲಿ ಮಾಡಿದಾರಲ್ಲ, darmasthala ದಲ್ಲೂ ಕೂಡ ಅದೇ ರೀತಿ ಕೂಡಾಕೋ ಥರ, ಅಂದರೆ ಜನಗಳು ಜಾಸ್ತಿ ಆದರೆ 1 ಅವರು 2 ಅವರು ಎಷ್ಟು ಜನಗಳಿರುತ್ತಾರೋ ಆ ಕೆಪ್ಯಾಸಿಟಿ ಮೇಲೆ ಒಂದು ಟೈಮ್ ಕೂಡಾಕೋ ಥರ ಮನೆ ಅಂದರೆ ಕೂರೋ ಥರ, ಎಲ್ಲರೂ ಕೂರೋ ಥರ ರೂಮ್ಗಳ್ನು ಕೂಡ ಇವರು ಮಾಡಿದ್ದಾರೆ. ನಮ್ಮನ್ನೆಲ್ಲ ಆ ಥರ ಮಾಡ್ತಾರೇನೋ ಅಂತ ಅಂದ್ಕೊಂಡು ಈ ಜನಗಳು ನೋಡಿ ಒಳಗಡೆ ಹೋದ್ವಿ. ಇಲ್ಲ, ಕ್ಯೂನಲ್ಲಿ ಸ್ವಲ್ಪ ಒಂದು ಅರ್ಧ ಮುಕ್ಕಾಲು 1 ಅವರ್ಗೆಲ್ಲ ನಾವು ದೇವ್ರ ದರ್ಶನನ ಮಾಡ್ದು ಅಂತಲೇ ಹೇಳ್ಬೋದು. ನೋಡಿ ಎಷ್ಟು ಫಾಸ್ಟಾಗಿ ಹೋಗ್ತಾ ಇದ್ದೀವಿ. ಇಲ್ಲೆಲ್ಲ ಖಾಲಿ ಇದೆ. ದೇವಸ್ಥಾನದ ಹತ್ರ ಹೋದಾಗ ಸ್ವಲ್ಪ ಜನಗಳಿದ್ರು ಅಷ್ಟೇ, ಅದಕ್ಕೋಸ್ಕರ ಈ ರೀತಿ ಖಾಲಿ ಇತ್ತು ಅಂತ ಖುಷೀಲಿ ನಾನು ಈ ವಿಡಿಯೋನ ಶೇರ್ ಮಾಡಿಕೊಂಡೆ. ಫೈನಲಿ ಮಂಜುನಾಥ ಸ್ವಾಮಿ ದರ್ಶನ ಮಾಡಿಕೊಂಡು ಇವಾಗ ನಾವು ಊಟದ ಕಡೆ ಹೋಗ್ತಾ ಇದ್ವಿ. ದೇವ್ರ ದರ್ಶನಕ್ಕಿಂತ ರಶ್ಶು ಊಟದಲ್ಲಿ ಇತ್ತು ಅಂತಲೇ ಹೇಳ್ಬೋದು. ನಾವು ಕೂಡ ಅಲ್ಲಿಗೂ ಕೂಡ ಕ್ಯೂನಲ್ಲೇ ಹೋದ್ವಿ. ಊಟದ ಅಲ್ಲಿಗೆ ಹೋದ್ಮೇಲೆ ಊಟ ಮಾಡಿಕೊಂಡು ರಾತ್ರಿ 9:30ಗೆ ಆಲ್ರೆಡಿ ಆನ್ಲೈನಲ್ಲಿ ರೂಮ್ ಬುಕ್ ಆಗಿತ್ತು. ಇವತ್ತು ರಾತ್ರಿ ಹೋಗಿ ರೆಸ್ಟ್ ಮಾಡಿ ಮಾರನೇ ಬೆಳಿಗ್ಗೆ ಜರ್ನಿನ ಮುಂದುವರಿಸ್ತೀವಿ. ಮುಂದೆ ಯಾವ ದೇವಸ್ಥಾನಕ್ಕೆ ಹೋಗ್ತೀವಿ ಅದನ್ನೆಲ್ಲ ನಾನು ನಾಳೆ ವ್ಲಾಗಲ್ಲಿ ಕಂಟಿನ್ಯೂ ಮಾಡ್ತೀನಿ. ಕಾಯ್ತಾ ಇರಿ ಅಂತ ಹೇಳ್ತಾ ನಗ್ತಾ ಇರಿ, ನಗಿಸ್ತಾ ಇರಿ, ಜೀವನನ ಬಂದಿದ್ದ ರೀತಿ ಸಾಗಿಸ್ತಾ ಇರಿ. ನಾಳೆ ಮತ್ತೊಂದು ವ್ಲಾಗಲ್ಲಿ ನಾನು ನಿಮ್ಮನ್ನು ಭೇಟಿ ಆಗ್ತೀನಿ. Take care, bye.